ಹಾಯ್, ಇವತ್ತು ನಾನು ನನ್ನ ತವ್ರ ಮನೆ home tour ಮಾಡತ್ತೀನಿ. ಇದು ನಮ್ಮ ಮನೆ ಫ್ರಂಟ್ ಗೇಟು. ಇದೆಲ್ಲ ಫುಲ್ ಕಾಂಪೌಂಡ್. ಎಷ್ಟು ಖುಷಿ ಆಗುತ್ತಲ್ಲ ಹಿಂಗೆ ನನ್ನ ತವ್ರ ಮನೆ ಬಗ್ಗೆ ನಂಗೆ ಹೇಳ್ಕೊಬೇಕಂದ್ರೆ. ಫುಲ್ ದೊಡ್ಡದೈತಿ, ಆಮೇಲೆ ಫುಲ್ ಕಂಫರ್ಟೇಬಲ್ ಐತಿ. ನಿಮ್ಗೆ ಗೊತ್ತಾಗ್ತೈತಿ ಮುಂದೆ ಮುಂದೆ ನೋಡ್ದಂಗೆ. ರೂಮ್ಸ್, ಆಮೇಲೆ ಹಾಲ್, ಕಿಚನ್ ಎಲ್ಲ ಎಷ್ಟು ದೊಡ್ಡದು ಮಸ್ತ್. ಒಂದು ಸ್ವಲ್ಪ ಹಿಂಗೆ ಇಡ್ಕ್ರ ಟೈಪ್ ಮಾಡಿಲ್ಲ, ಎಲ್ಲ ಫುಲ್ ನೀಟಾಗಿ. ಎಷ್ಟು ಕಾಂಪೌಂಡಿಗೆ ಎಷ್ಟು ಸ್ಪೇಸ್ ಬಿಟ್ಟಾರ. ಇದು ಇಲ್ಲಿ ನೋಡತ್ತಿರಲ್ಲ, ಈ ಗಿಡ ನಮ್ಮಮ್ಮ ಹಚ್ಚಾರ. ಇದ್ರಾಗಿಂದ ಹೂವಿಂದನ ನಮ್ಮಮ್ಮ ಡೈಲಿ ಪೂಜೆ ಮಾಡ್ತಾರೆ ಮನ್ಯಾಗ. ಆಮೇಲೆ ಇಲ್ಲೊಂದು ಸ್ವಲ್ಪ ವಿಂಡೋ ಕಡೆ ಒಂದು ಸ್ವಲ್ಪ ಶೋ ಪ್ಲ್ಯಾಂಟ್ಸ್ ಅದಾವೆ. ಮೋಸ್ಟ್ಲಿ ಅವ್ನು ನಾನೇ ಹಚ್ಚಿದ್ದೆ ಅನ್ಸುತ್ತೆ ನಾನು ತವ್ರ ಮನೆಯಾಗಿದ್ದಾಗ. ಇದೆಲ್ಲ ಫುಲ್ ಕಾಂಪೌಂಡು. ಆ ಚಿಕ್ಕ ಗೇಟಿಂದನೇ ನಾವೆಲ್ಲ ಹೊರಗೆ ಅಡ್ಡಾಡೋದೆಲ್ಲ ಮಾಡ್ತೀವಿ. ಫ್ರಂಟ್ ಗೇಟ್ ನಾವು ಜಾಸ್ತಿ ಅದನ್ನು ಓಪನ್ ಮಾಡೋಂಗಿಲ್ಲ, ಯಾಕಂದ್ರೆ ಅಲ್ಲಿ ಹಂದಿ ಕಾಟ ಜಾಸ್ತಿ, ಫುಲ್ ಕಾಂಪೌಂಡ್ ಒಳಗೆಲ್ಲ ಬಂದುಬಿಡ್ತಾವೆ. ಅದಕ್ಕೆ ಇಲ್ಲದ ನೋಡಿರಿ, ಫುಲ್ ಇದು ಶೋಕೇಶ್ದೆಲ್ಲ ಗಿಡ ಅದಾವ ಒಂಚೂರು. ಇದು ನಮ್ಮ ಮನೆ ಎಂಟ್ರೆನ್ಸ್. ಇಲ್ಲಿ ಐತಲ್ಲ, ಇದು ಹಳೇ ಸ್ಕೂಟಿ, ನಮ್ಮದು ಫಸ್ಟ್ ಸ್ಕೂಟಿ. ಸುಮ್ಮನೆ ನಾವು ನೆನಪಿಗಂತ ಇಟ್ಕೊಂಡಿವಿ, ಅದನ್ನ ಯಾರಿಗೂ ಕೊಟ್ಟಿಲ್ಲ. ಬಟ್ ಅದೇನು ಅದು ನಾವು ಯೂಸ್ ಮಾಡಾಕತ್ತಿಲ್ಲ, ರಿಪೇರಿ ಐತದು. ಇದು ನಮ್ಮದು ಕಾರ್ ಹೆಕ್ಸಾ. ನಮ್ಮ ಡ್ಯಾಡಿ ಭಾಳ ಇಷ್ಟಪಟ್ಟು ತೊಗೊಂಡಿದ್ದು ಕಾರ್ ಇದು. ಆಮೇಲೆ ನಮ್ಮ ಮನೆ ಹೆಸರು ಶ್ರೀ ರಂಗನಾಥ ನಿಲಯ ಅಂತ. ಇದು ನಮ್ಮ ತವ್ರ ಮನೆ ಮನೆ ದೇವ್ರ ಹೆಸರು. ಸೊ ಅದಕ್ಕೆ ಅದು ಫಸ್ಟಿಂದನೂ ಶ್ರೀ ರಂಗನಾಥ ನಿಲಯ ಅಂತಲೇ ಐತಿ. ಇದೆಲ್ಲ ನಮ್ಮ ಕಾರ್ ಬಾಜು, ಕಾರ್ ಕೆಳಗೆ ಒಂದು ಫುಲ್ ನೀರಿನ ಟ್ಯಾಂಕ್ ಐತಿ, ನೀರೆಲ್ಲ ಅಲ್ಲಿ ಆರಾಮಾಗಿ ಸಪ್ಲೈ ಆಗ್ತೈತಿ ನೀರು. ಇದು ಫ್ರಂಟ್ ಡೋರ್. ಆ ಕಡೆ ಒಂದು ಡೋರ್ ಐತಿ, ಬಟ್ ಅದು ಬೆಡ್ರೂಮಿಗೆ ಅಟ್ಯಾಚ್ ಆಗೈತಿ. ಇದು ನೋಡ್ಬೋದು, ಇದು ನಮ್ಮ ಮನೆ ಹಾಲ್. ನೋಡ್ರಿ ಎಷ್ಟು ದೊಡ್ಡದೈತಿ, ಫುಲ್ ಒಂದು ಏನಿಲ್ಲ ಒಂದು ಫಂಕ್ಷನ್ ಮಾಡ್ಬೋದು ಆರಾಮಾಗಿ, ಅಷ್ಟು ದೊಡ್ಡದೈತಿ. ಇದು ಚೇರ್. ಇದು ಆ್ಯಕ್ಚುಲಿ ಚೇರ್ದು ಒಂದು ಸ್ಟೋರಿ ಹೇಳ್ಬೇಕಂದ್ರೆ ಇದು ಮೋರ್ ದೆನ್ ಒಂದು 25 ಇಯರ್ಸ್ ಆಗಿರ್ಬೋದು ಈ ಚೇರ್ ತೊಗೊಂಡು. ಇನ್ನೂ ಜಾಸ್ತಿನೇ ಆಗೈತಿ, ನಂಗೆ ಅಷ್ಟು ಕರೆಕ್ಟಾಗಿ ನೆನಪಿಲ್ಲ. ಆರು ಚೇರ್ ತೊಗೊಂಡಿದ್ದು ಪಪ್ಪ ಆವಾಗ, ಇನ್ನೂ ಏನೂ ಆಗಿಲ್ಲ ಅದು, ಎಷ್ಟು ಚಲೋ ಅದಾವೆ ಚೇರ್. ಇದು ಶೋಕೇಶ್, ನಮ್ಮ ಮನೇದು ಫ್ರಂಟ್ ಶೋಕೇಶ್, ಸ್ಟಾರ್ಟಿಂಗ್ ಎಂಟ್ರೆನ್ಸ್. ಆ ಕಡೆ ಒಂದು ರೈಟ್ ಸೈಡ್ ಒಂದು ಐತಿ, ಇಲ್ಲಿ ಕಾಣಿಸುತ್ತಲ್ಲ ಇದು. ಇಲ್ಲೆಲ್ಲ ನೋಡ್ರಿ ತಿರುಪತಿ ಫೋಟೋ, ಆಮೇಲೆ ಆ ಕಡೆ ಗಣಪತಿ ಫೋಟೋ ಐತಲ್ಲ, ಆ ಗಣಪತಿ ಫೋಟೋ ನಮ್ಮ ಮನೆ ಓಪ್ನಿಂಗ್ ಒಳಗೆ ತೊಗೊಂಡಿದ್ದು ಪಪ್ಪ ಪೂಜೆಗೆ. ಈ ತಿರುಪತಿದು ಆಮೇಲೆ ತಿರುಪತಿಗೆ ಹೋದಾಗ ತೊಗೊಂಡಿದ್ದು. ಅದೆರಡು ಲೈಟ್ ಇನ್ನಾದ್ರೂ ನಾವು ಯಾವತ್ತೂ ಆಫ್ ಮಾಡಲ್ಲ ಅದನ್ನ, ಡೇ ಆ್ಯಂಡ್ ನೈಟ್ ಅದು ಯಾವಾಗಲೂ ಲೈಟ್ ಇರತೈತಿ. ಇದೆಲ್ಲ ಶೋಕೇಸ್ದು ಫೋಟೋಸ್. ಅದು ನಮ್ಮ ಫ್ಯಾಮ್ಲಿ ಫೋಟೋ. ಆಮೇಲೆ ಇದು ನನ್ನ ಮದ್ವೆ ಫೋಟೋ. ಆಮೇಲೆ ಇದು ನನ್ನ ಫ್ಯಾಮ್ಲಿ ಅಂದ್ರೆ ನಮ್ಮ ಅಕ್ಕ ಮಿಸ್ ಆಗಾಳ ಅವಾಗ, ಸುಮ್ಮ ಚಂದ ಬಂದೈತಲ್ಲ ಅಂಥೇಳಿ ಹಾಕ್ಸೀವಿ. ಫುಲ್ ದೊಡ್ಡದೈತದು. ಇದು ನಮ್ಮ ಡ್ಯಾಡಿದು. ಇದು ಈ ಕಡೆ ಸೈಡ್ ರೈಟ್ ಸೈಡ್ ಒಂದು ಶೋಕೇಶ್ ಐತಲ್ಲ. ಆ್ಯಕ್ಚುಲಿ ನಮ್ಮ ಮನ್ಯಾಗ ಶೋಕೇಶ್ದು ಕಲೆಕ್ಷನ್ ಭಾಳ ಮಸ್ತ್ ಮಸ್ತ್ ಅದಾವು. ಅದ್ರದ್ದು ಒಂದು ಲಾಗ್ ಮಾಡ್ಬೇಕು ನಾನು, ಅಷ್ಟು ಚಂದ ಅದಾವು, ಫುಲ್ ವೆರೈಟಿ ವೆರೈಟಿ. ಅದೆಲ್ಲ ಕಲೆಕ್ಷನ್ ನಮ್ಮ ತಂಗಿದು, ನಮ್ಮ ಸಣ್ಣ ತಂಗಿದು.
ನೋಡಿರಿ ಎಷ್ಟು ಚಂದ ಚಂದ ಅದಾವೆ. ಆಮೇಲೆ ಇದು ಒಂದು ರೂಮ್, ಇದು ಫಸ್ಟ್ ರೂಮ್. ಇದು ಫಸ್ಟಿಗೆ ನನ್ನ ರೂಮ್ ಇತ್ತು. ನಾನು ಇದ್ದಾಗ ನಾನೆಲ್ಲ ಇಲ್ಲೇ ಸ್ಟಡಿ ಎಲ್ಲ ಮಾಡ್ತಿದ್ದೆ. ಈಗ ನನ್ನ ತಂಗಿ ವರ್ಕ್ ಫ್ರಮ್ ಹೋಮ್ ಐತಲ್ಲ ಆಕಿದು, ಆಕಿ ಯೂಸ್ ಮಾಡ್ತಾಳೆ. ನೋಡಿರಿ ತನ್ನ ಫೋಟೋನು ಹಾಕ್ಕೊಂಡಾಳ ಮತ್ತು ಟೆಡ್ಡಿ ಬಿಯರ್. ಆಮೇಲೆ ಅದು ರೂಮ್, ಅದೊಂದು ರೂಮ್. ಆಮೇಲೆ ಇದೊಂದು ರೂಮ್. ಇದು ಆ್ಯಕ್ಚುಲಿ ನಮ್ಮ ಡ್ಯಾಡಿ ರೂಮ್ ಇತ್ತು, ಈಗ ನನ್ನ ತಮ್ಮ ಯೂಸ್ ಮಾಡ್ತಾನೆ. ನೋಡಿರಿ ರೂಮ್ ಎಷ್ಟು ಫುಲ್ ದೊಡ್ಡ ದೊಡ್ಡ ರೂಮ್, ಫುಲ್ ಕಬರ್ಡ್. ಅವಾಗೇ 25, ಇದು 25 ಇಯರ್ಸ್ ಆಗಿರ್ಬೋದು. ಕಬರ್ಡ್ ಎಲ್ಲ ನೀಟಾಗಿ ಮಾಡ್ಸೈತಿ. ಇದು ಇನ್ನೊಂದು ರೂಮು. ಇದೊಂಥರ ಜನ್ರಲ್ ರೂಮ್ ಇದ್ದಂಗೆ. ನಾವೆಲ್ಲರೂ ಬಂದ್ರೆ ಇಲ್ಲೇ ಫುಲ್ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಇಲ್ಲಿ ನೋಡ್ಬೋದು ಕಬರ್ಡ್ ಮ್ಯಾಲೆಲ್ಲ ಕಬರ್ಡ್, ಅಷ್ಟು ದೊಡ್ಡ ದೊಡ್ಡ ಕಬರ್ಡ್. ಒಂದು ಡ್ರೆಸ್ಸನ್ನು ಹೊರಗೆ ಆ ಕಡೆ ಈ ಕಡೆ ಇಟ್ಕೊಳ್ಳೋಂಗಿಲ್ಲ, ಅಷ್ಟು ಸ್ಪೇಸ್ ಐತಿ ಕಬರ್ಡ್ ಒಳಗೆ. ಇದೆಲ್ಲ ಪೇಂಟಿಂಗ್ದು, ಇದೆಲ್ಲ ಪೇಂಟ್ ಮಾಡಿಸ್ದಾಗ ಮಾಡಿಸಿದ್ದು, ಅದನ್ನೇ ನಾವು ಮಾಡಿಲ್ಲ. ಇಲ್ಲೊಂದು ದೊಡ್ಡ ಮಿರರ್ ಐತಿ. ಆ ಮಿರರಿಗೆ ಅನ್ಸಿತ್ತವಲ್ಲ, ಈ ರೀಸೆಂಟಾಗಿ ನನ್ನ ತಂಗಿ ಮದುವೆ ಆತು, ಆಕಿನ ಪ್ರೀ ವೆಡ್ಡಿಂಗಿನ ಫೋಟೋಶೂಟ್ ಅದು. ಇದೆಲ್ಲ ಫುಲ್ ಕಬರ್ಡ್ ಐತಿ. ಆಮೇಲೆ ಅವಾಗಿನ ಟೈಮಿಗೆ ನಮ್ಮಪ್ಪ ಫುಲ್ ಕೆಳಗೆ ಅದು ಕಾಟ್ ಐತಲ್ಲ, ಕೆಳಗೆ ಸ್ಟೋರೇಜಿದ್ದೆಲ್ಲ ಮಾಡ್ಸಿದ್ರು ಅವಾಗ. ಇದು ಡೈನಿಂಗ್ ರೂಮ್, ಇದು ಕಿಚನ್ ಬಾಜು. ಅದೆಲ್ಲ ಸ್ಟಿಕ್ಕರ್ಸ್ ಎಲ್ಲ ನಾನೇ ಅಂಟಿಸಿದ್ದದು ನಾವು ಆವಾಗ ನಮ್ಮ ಮನ್ಯಾಗಿದ್ದಾಗ. ಇದು ಫ್ರಿಡ್ಜ್. ಆಮೇಲೆ ಇದು ದೇವ್ರ ಮನೆ. ಅವತ್ತು ನಾನು ವ್ಲಾಗ್ ಮಾಡಬೇಕಾದ್ರೆ ಅವತ್ತು ಮನ್ನೆತ್ತಿನ ಅಮಾವಾಸ್ಯೆ ಇತ್ತು, ಅದಕ್ಕೆ ಫುಲ್ ನೀಟಾಗೆಲ್ಲ ರೆಡಿ ಮಾಡಿ ಮಾಡಿದ್ದು. ಬಟ್ ಯೂಶ್ವಲಿ ನಮ್ಮ ಮನೆ ಕ್ಲೀನಾಗೇ ಇರ್ತೈತಿ. ಇದು ನೋಡ್ಬೋದು ಡೋರಿಗೆಲ್ಲ ಬೆಲ್ಲದವು. ಇದು ನೆಕ್ಸ್ಟ್ ಬರೋದು ಸ್ಟೋರ್ ರೂಮ್. ಸ್ಟೋರ್ ರೂಮ್ ಅಂದ್ರೆ ಎಲ್ಲ ಗೊತ್ತಿರ್ತೈತಿ, ಎಲ್ಲ ಹಿಂಗೆ ಅದು ಕಿರಾಣಿ ಸಂತೆ ಎಲ್ಲ ಇದು ಸ್ಟೋರ್ ಮಾಡೋಕೆ ನಮ್ಮಮ್ಮ ಹೀಗೆಲ್ಲ ಅರೇಂಜ್ ಮಾಡ್ಯಾರ. ಇದು ಫುಲ್ ರೂಮ್ ಥರ ಐತಿ, ಅಷ್ಟು ದೊಡ್ಡ ಸ್ಪೇಸ್ ಐತಿ. ಮ್ಯಾಲೆಲ್ಲ ಏನು ಥಿಂಗ್ಸ್ ಇಟ್ಕೊಳ್ಳೋಕ್ಕೂ ಸ್ಪೇಸ್ ಐತಿ ಅಲ್ಲಿ. ಆಮೇಲೆ ಇವಾಗ ನೆಕ್ಸ್ಟ್ ಕಿಚನ್. ನಮ್ಮ ಮನ್ಯಾಗ ಒಲೆ, ಸೌದೆ ಒಲೆ ಐತಿ. ಯಾಕಂದ್ರೆ ನಮ್ಮ ಡ್ಯಾಡಿಗೆ ಅದ್ರೊಳಗಿಂದ ರೊಟ್ಟಿ ಭಾಳ ಇಷ್ಟ ಆಗ್ತಿತ್ತು. ಸೊ ನಮ್ಮಮ್ಮನೂ ಯೂಸ್ ಮಾಡ್ತಿದ್ರು. ಇವಾಗೇನು ಜಾಸ್ತಿ ನಾವು ಯಾರೂ ಯೂಸ್ ಮಾಡೋಂಗಿಲ್ಲ. ನಮ್ಮಮ್ಮ ರೊಟ್ಟಿ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಯೂಸ್ ಮಾಡ್ತಾರಷ್ಟೆ, ಉಳ್ದಿದ್ದೆಲ್ಲ ಗ್ಯಾಸ್ ಮೇಲೆ ಮಾಡೋದು. ನೋಡಿರಿ ನಮ್ಮ ಮಮ್ಮಿ ಹೋಳ್ಗೆ ಮಾಡಾತ್ತಾರ. ಹೇಳಿದ್ನೆಲ್ಲ ಅವತ್ತು ಅಮಾವಾಸ್ಯೆ ಇತ್ತು ಅಂತ ಹೇಳಿ, ಅದಕ್ಕೆ.
ಇದು ಸಿಂಕ್ ಕಿಚನ್ ಅಂದು. ಆಮೇಲೆ ಇದೆಲ್ಲ ಇದು ಸ್ಟೋರ್ ಮಾಡೋಕೆ. ಆಮೇಲೆ ಇಲ್ಲಿ ಒಂದು ಬಾಕ್ಸ್ ಕತೆ ಇದು ಐತ್ಲ, ಇಲ್ಲಿ ಆ್ಯಕ್ಚುಲಿ ಡೈನಿಂಗ್ ಟೇಬಲಿಗೆ ಇಲ್ಲಿಂದ ಊಟ ಸರ್ವ್ ಮಾಡೋಕ್ಕದು. ಬಟ್ ನಾ ಡೈನಿಂಗ್ ಟೇಬಲ್ ಮೇಲೆ ಇನ್ನೂ ಮಟ್ಟ ಒಂದು ಸಲನೂ ಕುಂತು ಊಟ ಮಾಡಿಲ್ಲ. ಇದು ಸಿಂಕ್ ಒಂದು ಬಾತ್ರೂಮ್ ಬಾಜು. ಆಮೇಲೆ ಅದ್ರ ಬಾಜು ಬಾತ್ರೂಮ್, ಅದನ್ನೇನು ನಾ ಮಾಡಿಲ್ಲ ವಿಡಿಯೋ. ಇದು ನೆಕ್ಸ್ಟು ಇದು ನಮ್ಮ ನೆಕ್ಸ್ಟ್ ಬ್ಯಾಕ್ ಡೋರ್ ಇದೆ, ಹಿತ್ತಲ ಬಾಗ್ಲ ಇದು. ಇಲ್ಲಿ ನೋಡಿ ಕಂಪೌಂಡ್ ಫುಲ್ ದೊಡ್ಡದೈತಿ, ಆರಾಮಾಗಿ ಏನೂ ಹಿಂಗೆ ಓಡಾಡೋಕ್ಕೆಲ್ಲ ಅಲ್ಲಿ ಇದು ಒಂದು ರೂಮ್ ಕಟ್ಟಿಸ್ಬೋದು, ಅಷ್ಟಷ್ಟು ಕಂಪೌಂಡ್ ಬಿಟ್ಟಾರ ಅವಾಗ. ಇದು ಒಗ್ಯಾನ್ ಕಟ್ಟಿ ಬಟ್ಟೆ ಎಲ್ಲ ವಾಶ್ ಮಾಡೋಕೆ. ಇದು ಫ್ರಂಟ್ ಗೇಟ್ ಐತಲ್ಲ, ಅಲ್ಲಿಂದ ಜಾಯಿನ್ ಆಗ್ತೈತಿ ಇದು ಫುಲ್ ಒಂದು ರೌಂಡ್. ಇಲ್ಲೆಲ್ಲ ಗಿಡ ಹಚ್ಬೋದು, ಬಟ್ ನಾವು ಹಚ್ಚಿಲ್ಲ, ಅದು ಮೇಂಟೈನ್ ಮಾಡೋದು ಭಾಳ ಕಷ್ಟ ಆಗ್ತೈತಿ ಅಂಥೇಳಿ. ಇದು ನಮ್ದು ಎರಡು ಮನೆ ಬಾಡಿಗೆ ಕೊಟ್ಟಿವಲ್ಲ, ಅವ್ರದ್ದು ಬಾಡಿಗೆ ಅವ್ರದ್ದು ಹಿಂದಿಂದ ಸ್ಪೇಸ್ ಇದು. ಇಲ್ಲ ಮಮ್ಮಿ ಕರ್ಬೇವು ಗಿಡ ಮತ್ತು ಅಲೋವೆರಾ ಹಾಕ್ಯಾರ, ಬಟ್ ಅವ್ರೇನು ಅದನ್ನ ಯಾವತ್ತೂ ಯೂಸ್ ಮಾಡಿಲ್ಲ, ಸುಮ್ಮ ಹಾಕ್ಯಾರ ಅಷ್ಟೆ. ನೋಡ್ರಿ ಎಷ್ಟು ಸ್ಪೇಸ್ ಐತಿ, ಎಷ್ಟು ಚಂದ ಕಟ್ಸಾರ. ಅವಾಗೇ ನಮ್ಮಪ್ಪ ಎಷ್ಟು ಚಂದ ಕಟ್ಸಾರಲ್ಲ ಅಂತ ಎಷ್ಟು ಪ್ರೌಡ್ ಫೀಲ್ ಆಗ್ತೈತೆ ನಂಗೆ ಈಗ. ಇದ್ದಾಗ ಅದ್ರ ವ್ಯಾಲ್ಯೂ ಏನೂ ಗೊತ್ತಾಗಂಗಿಲ್ಲ, ಅದನ್ನ ಬಿಟ್ಟು ಹೊರಗೆ ಬಂದಾಗ ಗೊತ್ತಾಗುತ್ತೆ ಎಷ್ಟು ಅದಕ್ಕೆ ಕಟ್ಸೋಕೆ ಎಷ್ಟು ಕಷ್ಟಪಡಬೇಕು, ಎಷ್ಟು ಇದನ್ನು ಮಾಡ್ಬೇಕು ಅಂಥೇಳಿ. ಇದೆಲ್ಲ ಫುಲ್ ಕಂಪೌಂಡ. ನಮ್ಮ ಮನೆಯೊಳಗೆ ಬೋರ್ ಐತಿ, ಬೋರು ಹಾಕ್ಸಾರ ನಮ್ಮ ಡ್ಯಾಡಿ. ಇದು ನಾವು ಬಾಡಿಗೆ ಕೊಟ್ಟಿವಲ್ಲ ಆ ಬಿಲ್ಡಿಂಗ್ ಇದು. ಎರಡು ಮನೆ ಅದಾವ ಮ್ಯಾಲೆ, ಕೆಳಗೊಂದು ಮ್ಯಾಲೊಂದು, ಎರಡು ಮನೆಗೂ ಬಾಡಿಗೆ ಅದಾರ. ಮತ್ತು ಈ ಕಡೆ ನಳ ಎಲ್ಲ ಅದಾವು. ಈ ಕಡೆ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಿ ಹಾಕಕ್ಕೆ ಸ್ಪೇಸ್ ಐತಿ ಫುಲ್. ಆಮೇಲೆ ಆ ಕಡೆ ಒಂಚೂರು ನೋಡಿದ್ರೆ ಅಲ್ಲೊಂದು ಸ್ವಲ್ಪ ಇದು ಗಿಡ ಅದೆಲ್ಲ ಹಚ್ಚಾರ, ಸುಮ್ಮ ಶೋಕೇಸ್ ನೆರಳು ಬರಲಿ ಅಂಥೇಳಿ ಅಷ್ಟೆ. ಇದೆಲ್ಲ ಫುಲ್ ಒಂದು ರೌಂಡ್ ಕವರ್ ಆಗ್ತೈತೆ ಅದು ಫ್ರಂಟ್ ಗೇಟಿಂದ. Thank you. ಇಷ್ಟೇ ನಮ್ಮ home tour.